ಎಂಥವನ ಹೊಟ್ಯಾಗ ಎಂಥ ಮಗಳ ಹುಟ್ಟಿದೆ, ಎಂಥವನ ಹೊಟ್ಯಾಗ ಎಂಥ ಮಗಳ ಹುಟ್ಟಿದೆ, ಊರಾಗೆಲ್ಲ ನಮ್ಮ ಕಿಮ್ಮತ್ ಹಾಳ ಮಾಡಿದೆ, ಊರಾಗೆಲ್ಲ ನಮ್ಮ ಕಿಮ್ಮತ್ ಹಾಳ ಮಾಡಿದೆ. ಕಾಣದಂತ ಮಾಯವಾದಳು ನನ್ನ ಮಗಳು, ಕೈ ಕೊಟ್ಟು ಓಡಿ ಹೋದಳು. ಕಾಣದಂತೆ ಮಾಯವಾದಳು ನನ್ನ ಮಗಳು, ಕೈ ಕೊಟ್ಟು ಓಡಿ ಹೋದಳು. ಕೈಯ ಒಬ್ಬ ಕೊಟ್ಟು ಕಾಲ ಒಬ್ಬ ಕೊಟ್ಟು, ಏ ಕೈಯ ಒಬ್ಬ ಕೊಟ್ಟು ಕಾಲ ಒಬ್ಬ ಕೊಟ್ಟು, ಕೈಯ ಕೊಟ್ಟು ಓಡಿ ಹೋದಳು. ಕಾಣದಂತೆ ಮಾಯವಾದಳು ನನ್ನ ಮಗಳು, ಕೈ ಕೊಟ್ಟು ಓಡಿ ಹೋದಳು. ಯವ್ವ ಮಗಳ ರತ್ನ, ಎಲ್ಲಿದೀವೋ ನಿನ್ನ ಅವನ ಕರಿ ಜಾಲಿ ಕಂಟ್ಯಾಗ ಹುಟ್ಟಿದಾಕಿನ ಎಲ್ಲರೇ ಅದಿ ಅತ್ತನ ರತ್ನ, ಏ ರತ್ನ.
ನಿಮ್ಮವನ ಪಿಗ್ಜಲ್ಲಿ ಕಂಟೆ ಹುಡ್ದವನ ಇಲ್ಲೇ ನಿಂತನ ಕನ ಕಾಣವಲ್ಲನ
ಏ ಮತ್ತೆ ಎಲ್ಲಿ ಗಾವಾಕತ್ತ ಅಲ್ಲಿ ಹಿಡಿದಿವ?
ಏನ?
ಅಲ್ಲ ಇಲ್ಲ ಎಲ್ಲ ಬಿಟ್ಟು ನೀ ಇಲ್ಲೇ ಕಣ್ತಿ. ಆ ಮ ಹೂಗಾರ ಮಲ್ಯ ಮತ್ತು ಕೊಗಟ್ನೂರು ಸಚ್ಚ ಅವಂಗ ಕಾಣಿರಂಗೆ ಕಾಣಂಗಿಲ್ಲ ನೀ.
ಯಪ್ಪ
ಅಲ್ಲ ಇಂಥ ಮೂರ ಈ ಮೂರವಟ್ಟಿ ಕ್ರಾಸ್ನಾಗ ನಿಂದಿರಬಾರ್ದು ಇವ, ನಿಂದಿರಬಾರ್ದು ನೀ ಇಲ್ಲಿ.
ಯಪ್ಪ, ನಾನು ಹಿಂಗೆ ದಾರಿ ಹಿಡ್ದು ಹೊಂಟಿದ್ನ್ಯಾ, ಈ ಊರಾಗ ಒಂದು ಹುಚ್ಚನ ಐತಂತ, ಅದು ನಾನು ಬೇನತ್ತೈತ ಯಪ್ಪ ಕಡಿಯಾಕ.
ಅದು ಏನು ಹುಚ್ಚನಾಯೋ ಏನು ತಾನ ಬಂದು ಕಚ್ಚಿ ಬಿಟ್ಟು ಹೋಗುಣಾಯೋ?
ಹುಚ್ಚರಿ ಕಡಿ ಹುಚ್ಚನ ಇರೋದು.
ಆ ಯಾವಲೇ ಬಡ ಕಡಿಸಿ ಮಗನ ಓದೆ. ಅಲ್ಲಲೇ ನೀನ ಏನು ಕಡ್ಯಾಕ ನಿಲ್ಸಿದ್ಯೋ ಏನ ಬಿಡ್ಸಾಕ ನಿಂತಿದ್ಯೋ?
ಹಂಗಲ್ರಿ ಯಜಮಾನ್ರ, ಇಲ್ಲಿ ಕಡಿ ಅಂತ ನಾ ಯಾವಿಲ್ರಿ.
ಏ ಅಲ್ಲ ತಂಗಿ ತಂಗಿ ನೀ ಈ ದಾರಿಲೇ ಯಾಕೆ ಬಂದಿವ? ಅಲ್ಲ ಇಲ್ಲಿ ಈ ದಾರಿಲೇ ಬಾಣಾವತ ನಾಯಿದಾವ. ಇಲ್ಲಿ ಒಂದು ಹಿಂದಿಂದ ಹೋದ್ರೆ ಒಂದು ಬೌವತ್ ಬಂದ್ರ ಇನ್ನೊಂದು ಗುರ್ರತ್ ಬರ್ತೈತಿ, ಇನ್ನೊಂದು ಕುಯ್ ಅಂತ ಬಂದ್ರ ಇನ್ನೊಂದು ಕುಯ್ ಅನ್ಲಾರ್ದ ಬಂದು ಹಿಂದೆ ಅಬಡಿನ ಹಿಡಿತೈತಿವಾ.
ಅಲ್ಲಿ ನೋಡ್ರಿ ಯಜಮಾನ್ರ, ಈ ಓಣ್ಯಾಗ ಅಂತ ಬಗಳು ಕಡಿವು ಯಾವ ನಾಯಿ ಇಲ್ರಿ. ಯಾಕಂದ್ರ ಇದು ಮಾಜಿ ಮೆಂಬರ ಲಿಂಗರಾಜಿ ಓಣಿ ಐತ್ರಿ ಇದು. ಅಂತ ನಾಯಿಗಳು ಯಾವ ಇಲ್ರಿ ಇಲ್ಲಿ.
ಹಾ ತಂಗಿ ಎರಡು ಚಂದ ಆಡ್ತಾತಲ್ವ, ಯಾವ ಊರು ಗಂಡಸಿವ?
ಯಪ್ಪ, ಇವ ತಾಲೂಕ್ ಪಂಚಾಯತಿ ಮೆಂಬರ್ ಅದಾನ ಯಪ್ಪ.
ಹಾ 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 ಇವ ಕೊಟ್ಟು ಓಟ್ನ್ಯಾಕ ಗೆದ್ದ ಬಂದು ಕರಿ ಜಿಟ್ಟೆ.
ಲೇ ಲೇ ಮೆಂಬರ, ನೀ ಈ ಮಸೂಲಿ ಅಕ್ಕಿ ಅಕ್ಕಿ ಒಳಗೆ ನಿನ್ನ ಮಸಾಲೆ ಹಾಕಬೇಡವಲೇ. ನೀ ಹಾ ಮಾಜಿ ಇರ್ಬೋದು ಕರೆ, ನಾ ಹಾಲಿ ಅದನ ಮಗನ. ನೋಡ ಮೆಂಬರ, ಇನ್ನ ಇನ್ನೊಮ್ಮೆ ಈ ಬಿಟ್ಟಿ ನಾಯಿ ಇನ್ನೊಮ್ಮೆ ಏನಾದ್ರೆ ನಮ್ಮ ಓಣಿ ಕಡೆ ಬತ್ತಂದ್ರೆ ಅದ್ರ ಕತಿನ ಬೇರೆ ಐತೆ ಮಗನ.
ಅಲ್ರಿ, ಕೂನಿಲ್ಲ ಗುರುತಿಲ್ಲ, ಹೆಂಗ ತಾಕ್ತೈತ್ರಿ ಇದು?
ಅಲ್ವಾ ಮಗಳ?
ಹಾಯಪ್ಪ,
ಅಲ್ಲ, ಏನ್ರ ಈ ಮೆಂಬರ್ಗೆ ನಿನ್ನ ಬುಟ್ಟಿಗಿಟ್ಟು ತಾಕ್ತೇನವ?
ಇದಕ್ಕ ಇದಕ್ಕೆ ನಾನಾ ಮಾಡೋದಾಗೈತಿ.
ಇದಕ್ಕಾತಪ್ಪ ಏನು ಏನು ಮಾಡ್ತಿ, ಗಂಡಸರಿಗೆ ಕಿಮ್ಮತ್ತಿಲ್ಲ ಆತ. ಎದಕಾರ ಬರ್ತೈತಿ ಈ ದಸರಾ, ನೆನಪಿಗೆ ತರತೈತಿ ನಿನ್ನ ಹೆಸರ. ಎದಕಾರ ಬರ್ತೈತಿ ಈ ದಸರಾ, ನೆನಪಿಗೆ ತರತೈತಿ ನಿನ್ನ ಹೆಸರ. ಎದಕಾರ ಬರ್ತೈತಿ ಈ ಹೆಸರ, ನೆನಪಿಗೆ ತರತೈತಿ ನಿನ್ನ ಹೆಸರ. ಮಾಜಿ ಮೆಂಬರನ ಮಗಳ ಹೂಗರ್ಗ ಕಣ್ಣ ಹೊಡೆದಾಳ ನೋಡ. ಎದಕಾರ ಏ ಎದಕಾರ ಭಾರತದೊಳಗ ಮಟಕ ಬಂದೈತೆ ಅಂತ ಮಟಕ ಹತಗೊಂಡಿ. ಭಾರತದೊಳಗ ಮಟಕ ಬಂದೈತೆ ಅಂತ ಮಟಕ ತಗೊಂಡಿ. ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣು ಗುಡ್ಡಿ ಕಳಕೊ. ನಾವ್ ಹಿಂಗರೆ.
ತಂಗಿ ತಂಗಿ ಹೋಗು ನಣವ ಎಣ್ಣ.
ಹೆಂಗ್ರಿ ಹೋಗೋಣಂತೆ? ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ಜನ್ಮದ ಬರೋ ಏನೋ ಎಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ತಂದ ವರವು ಎಂದು ನಾನು ಕಂಡಿದೆ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಅಯ್ಯೋ ನಿನ್ನ ಲ ಲ ಲ ಲ ಲ ಲ ಲ ಲ ಲ ಲ.
ಯಪ್ಪ, ಏ ಎಂದ್ರಲಿ, ಏಯ್
ರಮಾ, ಏ ರಮಾ ಬಾರೋ, ಅವಸರ ಐತತ.
ಮಾಮ ಟಾಟಾ
ತಡ್ಡಿ ಓ ತಮ್ಮ ತಡ್ಡಿ.
ಟಾಟಾ ಟಾಟಾ.
ಟಾಟಾ.
ಹುಡುಗಿ ಹುಡುಗಿ ನಮ್ಮವಳಾದರು ಮಾವ ನಮ್ಮವನ.
ನಮ್ಮ
ಮಾತಾಡ.
ಯಪ್ಪ ಥು, ಮಾವ ಹೋಯ್ ಬರ್ಲೇನ? ಟಾಟಾ.
ಟಾಟಾ ಮತ್ತೆ
ಚಂದಾಗ ಮಾಡೋದನ್ನ ಟಾಟಾ ಅಲ್ಲ, ಟಾಟಾ.
ಟಾಟಾ.
ಹಿಡ್ಕೊ ನಮ್ಮಪ್ಪನ ಗೂಟ.
ಅಲ್ಲ ಏ ಬಾಯ್ಲ್ ಮಾಮ,
ತಡ್ರಿ ಹೋತಮ್ಮ,
ರಾಮನೆಲ್ಲನ ರಾಮ್ ರೀ ಬರಂಗಿಲ್ರಿ.
ಬರಂಗಿಲ್ಲ ಹೋತಮ್ಮ, ತಡಿ.
ನಂಬಿಕೆ ಇಟ್ಟ ಬಾ ನನ್ನ ಮ್ಯಾಗ, ಸೈತನ ಇಡತನ ಸುಖದಾಗ, ಕೈ ತೊಳಿತನ ನಿಂದ ತುಪ್ಪದಾಗ.
ಹಲೋ ರಾಮ, ಇವಾಗ ಹೆಣ್ಣು ನೋಡ್ಲಕ್ ಬರ್ತಾರತ್ತ ಹುಬ್ಳಿ ಹುಬ್ಳಿದಿಂದ ಕರೇನಾ?
ಹೌದು, ನಾಳೆಗೆ ಬರ್ತಾರಂತ ಅವ್ರು ಯಾದಿ ಉರ್ಯಾಕ ನನಗ ಹೇಳ್ಯಾರ.
ನಮ್ಮ ಕಾಲು ಮರಿ ತೊಗೊಂಡು ಕಾಲು ಮರಿಲೆ ಕಾರ ಮೇಲೆ ಹೊಡ್ಕೊಳಂಗಾಗೈತಿ ನೋಡು.
ಹೌದು, ನನ್
ಮುದುಕರಿಗೆ ಈ ನಮ್ಮನಿ ಮದುವೆ ಆದ್ರ ನಮ್ಮತ್ತ ಹರಿದ ಹುಡುಗರು ಏನು ಮಾಡ್ಬೇಕ್ಲೇ ಯಪ್ಪ ಏನು?
ಇಲ್ಲ, ಗಂಗಾವತಿಗೆ ಹೋಗಿ ಕಾಮಿಡಿ ಪ್ರಾಣೇಶನ್ ಮುಂದೆ ಜಪ ಮಾಡ್ಕೊತ ಕೂತಾರತ್ತ.
ಹಾಂ,
ಇರ್ಲಿ, ನಿಮ್ಮ ಪಂಚಾಯತ್ಯಾಗ ನಮ್ಗೊಂದು ಕಾಂಟ್ರಾಕ್ಟರ್ ಕೆಲಸ ಕೊಡ್ರಿಪ್ಪ.
ನಮ್ಮೂನ ಲವ್ ಸ್ಟೋರಿ ಹದಗೆಟ್ ಹೈದರಾಬಾದ್ ಆಗ್ಯಾವು, ನಿಮ್ಮ ಎಲ್ಲಿ ನೋಡೋನು? ನಾಳೆ ಮಧ್ಯಾಹ್ನದಾಗ ಇರ್ತಾನೋ ನೈಟಿ ತಗೋತ ಪಂಚಾಯತ್ನಾಗ ಬಂದ್ ಬಿಡ.
ಅಲ್ಲ ಏನವಣ ಅಲ್ಲ ಏನವಣ ಇವ್ ಏನು ಉಣ್ಮಾ ಮೆಂಬರ್ದಾನು, ಏನು ತೆಲಿಕೆಟ್ ಮೆಂಬರ್ದಾನ ಅಂತನ್ನ ಕೆಲಸ ಕೊಡಂದ್ರ ಮಗ ನನಗ ಇದ್ರ ಶೊಕ್ಕನ.
ಏನ ಮರ್ತಿ ಗಿರ್ತಿ ಮತ್ತೆ ದೌಟ್ ಬಾ.
ಏರ್ಲಿ ಏರ್ಲಿ, ಪಿ ಡಿ ಒನ್ ಹಿಡ್ದು ಕೇಳಿದ್ರ ಆತು. ಈಗ ಒಂದು ಚಂದನ್ ಹುಡುಗಿ ಕೈ ಹಿಡಿದು ಲಗ್ನ ಆಗ್ಬೇಕಂದ್ರ ಒಂದು ಹುಡುಗಿನೂ ಸಿಗುವತ್ತ ಅಂದಂಗ ಇದ್ದಂಗಿತ್ತು. ನಮ್ಮದು ಕೆಲಸ ಐತಟ್ಟ. ಬಾಯ್ ಬಾಯ್.
ಹೇ ಹುಡುಗಿ ನಿನ್ನ ದೈವ ಸಮ.